ಎಲ್ಲರಿಗೂ ನಮಸ್ಕಾರ. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಚೊಟ್ಟನಹಳ್ಳಿ ಗ್ರಾಮದಲ್ಲಿರತಕ್ಕಂಥ ಶ್ರೀ ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಮೂವತ್ತೊಂಬತ್ತನೇ ವರ್ಷದ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ಚೊಟ್ಟನಹಳ್ಳಿ ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಸ್ಥರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದದ್ದು ವಿಶೇಷವಾಗಿತ್ತು. ಚೊಟ್ಟನಹಳ್ಳಿಯಲ್ಲಿ ಇರತಕ್ಕಂಥ ಶ್ರೀ ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನದ ಆವರಣವನ್ನು ವಿದ್ಯುತ್ ದೀಪಗಳಿಂದ ಅಲಂಕಾರವನ್ನು ಮಾಡಲಾಗಿತ್ತು. ಈ ಒಂದು ಜಾತ್ರೆಯ ವಿಶೇಷವಾಗಿ ಈ ಒಂದು ದೇವಸ್ಥಾನದ ಆವರಣದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿತು. ಜಾತ್ರಾ ಮಹೋತ್ಸವದ ಅಂಗವಾಗಿ ಏರ್ಪಡಿಸಲಾಗಿದ್ದಂಥ ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳೆಲ್ಲರೂ ಸಹ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ಮಲೆ ಮಹದೇಶ್ವರ ಸ್ವಾಮಿಯ ಪ್ರಸಾದವನ್ನು ಸ್ವೀಕಾರ ಮಾಡುತ್ತಿದ್ದರು. ನೀವಿಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಆವರಣವನ್ನು ಅತ್ಯಂತ ಅಚ್ಚುಕಟ್ಟಾಗಿ ತಳಿರು ತೋರಣಗಳಿಂದ ಅಲಂಕೃತ ಮಾಡಲಾಗಿತ್ತು. ಸದ್ಯಕ್ಕೆ ನಾವು ನಿಮಗೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡಿಸ್ತಾ ಇದ್ದೇವೆ. ನಾವು ಹಿಂದೆ ಹೇಳಿದಂತೆ ಈ ಒಂದು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಮುದ್ದೆ ಹಾಗೂ ಅವರೆಕಾಳು ಊಟ ವಿಶೇಷವಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಗೆ ಮಹಾಮಂಗಳಾರತಿಯನ್ನ ಮಾಡಲಾಯಿತು. ಆ ಒಂದು ದೃಶ್ಯವನ್ನ ನಿಮಗಾಗಿ ಸೆರೆ ಹಿಡಿಯಲಾಗಿದೆ. ಶ್ರೀ ಮಲೆಮಹದೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ನೀವು ಕೂಡ ಪುನೀತರಾಗಿದ್ದೀರಿ ಎಂದು ಭಾವಿಸಿ ಈ ಒಂದು ವಿಡಿಯೋದಲ್ಲಿ ಮುಂದಿನ ಭಾಗವಾಗಿ ಶ್ರೀ ಮಲೆಮಹದೇಶ್ವರ ಸ್ವಾಮಿಯ ಅನ್ನದಾಸೋಹ ಕಾರ್ಯಕ್ರಮದ ಹಲವಾರು ತುಣುಕುಗಳನ್ನು ನಾವಿಲ್ಲಿ ಪ್ರಸಾರ ಮಾಡ್ತಾ ಇದ್ದೀವಿ. ನಾ ಹಿಂದೆ ಹೇಳಿದಂತೆ ಚೊಟ್ಟನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಒಂದು ಅನ್ನದಾಸೋಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿದ್ದು, ಹಾಗೂ ಸುತ್ತಮುತ್ತಲಿನ ಗ್ರಾಮದ ಯುವಕರು ಸಹ ಅಷ್ಟೇ ಉತ್ಸಾಹದಿಂದ ಅನ್ನದಾಸೋಹಕ್ಕೆ ಬಂದಂಥ ಭಕ್ತಾದಿಗಳಿಗೆ ಅನ್ನ ಪ್ರಸಾದವನ್ನು ಬಡಿಸುತ್ತಿದ್ದುದು ವಿಶೇಷವಾಗಿತ್ತು. ಪ್ರತಿಯೊಬ್ಬರೂ ಸಹ ಅವರೆಕಾಳು ಕೂಟು, ಮುದ್ದೆ, ಅನ್ನ, ಪಾಯಸ ಹಾಗೂ ಮಜ್ಜಿಗೆ ಅಂತ ವಿಶೇಷವಾದಂಥ ಖಾದ್ಯಗಳನ್ನು ಸವಿಯುತ್ತಿದ್ದಂಥ ದೃಶ್ಯ ಸರ್ವೇ ಸಾಮಾನ್ಯವಾಗಿತ್ತು. ಎತ್ತ ನೋಡಿದರೂ ಜನವೋ ಜನ, ಅಷ್ಟೊಂದು ಭಕ್ತಾದಿಗಳು ಶ್ರೀ ಮಲೆಮಹದೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆಯಲು ಆತುರದಿಂದ ಬರುತ್ತಿದ್ದಂಥ ದೃಶ್ಯ ನಮ್ಮೆಲ್ಲರ ಕಣ್ಣಿಗೂ ಬೀಳುತ್ತಿತ್ತು.
ಶ್ರೀ ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಮೂರನೇ ಬಾರಿಗೆ ದನಗಳ ಜಾತ್ರೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಜನಸಾಗರದ ಮಧ್ಯೆ ರಾಸುಗಳು ಸಹ ಈ ಒಂದು ದೇವಸ್ಥಾನದ ಆವರಣದಲ್ಲಿ ಬೀಡು ಬಿಟ್ಟಿವೆ. ಈ ಒಂದು ದೇವಸ್ಥಾನದ ಆವರಣದಲ್ಲಿ ನಡೀತಾ ಇರತಕ್ಕಂಥ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಹಲವಾರು ಭಕ್ತಾದಿಗಳು ಬಂದಿದ್ದರು. ಹಾಗೆ ಸದ್ಯಕ್ಕೆ ಒಬ್ಬರು ಭಕ್ತಾದಿ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡಿದ್ದಾರೆ, ಬನ್ನಿ ಕೇಳೋಣ.
ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ನಾವು ನಮಸ್ಕಾರ ಸ್ವಾಮಿ, ನಾವು ಶಂಕರೇಗೌಡ ಅಂತ. ನಲ್ ನಾನು ನಲ್ಲಹಳ್ಳಿಯಿಂದ ಬಂದಿವಿ.
ಶಂಕರೇಗೌಡರು ಎಲ್ಲಿಂದ ಬರ್ತಾ ಇದ್ದೀರ? ನಲ್ಲಳ್ಳಿಯಿಂದ.
ಹಾಂ, ನಾವು ಭಕ್ತರು ಇಲ್ಲಿ ಸೇವೆ ಮಾಡಕ್ಕೆ ಬಂದು ಸೇವೆ ಮಾಡಕ್ಕೆ ಬಂದು ಎಲೆ ಎತ್ತಕ್ಕೆ ಸೇವೆ ಮಾಡಕ್ಕೆ ಬಂದೀವಿ.
ಈ ಚೊಟ್ ಹಾ,
ನಾವು ಇಲ್ಲೇ ಅಲ್ಲ, ಯಾವ ಶನಿಮಾನ್ ದೇವಸ್ಥಾನ ಅಲ್ಲಿ, ಯಾವ ಪಡದನ ದೇವಸ್ಥಾನ, ಎಲ್ಲೇ ಎಲೆ ಎತ್ತಕ್ಕಲ್ಲಿ ನಾವು ಭಾರಿ ಪ್ರಸಿದ್ಧವಾಗಿ ಎಲೆ ಎತ್ತಾವೆ ಮೂವತ್ತು ವರ್ಷದಿಂದ.
ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
ಆಯ್ತು ಸ್ವಾಮಿ,
ಈಗ ಏನ್ ಅನ್ಸ್ತದೆ ಈ ಒಂದು ಚೊಟ್ನಳ್ಳಿ ನಡೀತಾ ಇದೆಯಲ್ಲ ಪರ, ಏನ್ ಅನ್ಸ್ತದೆ?
ಎಲ್ಲ ಚೆನ್ನಾಗಿದೆ ಸ್ವಾಮಿ, ಎಲ್ಲ ಸೌಖ್ಯವಾಗಿ ಚೆನ್ನಾಗಿ ನಡೀತಾ ಇದೆ. ಯಾವ ಗಲಾಟೆ ಗಲಾಟೆ ಏನು ಇಲ್ಲ, ಎಲ್ಲ ಚೆನ್ನಾಗೈತೆ.
ಎಲ್ಲ ಚೆನ್ನಾಗಿ, ದೇವ್ರು ಒಳ್ಳೇದ್ ಮಾಡ್ಲಿ.
ಆಯ್ತು ಸ್ವಾಮಿ, ಚೆನ್ನಾಗೈತೆ.
ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಸುತ್ತಮುತ್ತಲಿನ ಗ್ರಾಮಸ್ಥರ ಜೊತೆಗೆ ಶ್ರೀ ಮಲೆಮಹದೇಶ್ವರ ಸ್ವಾಮಿಯ ಅಖಂಡ ಭಕ್ತಾದಿಗಳು ನೆರೆದಿದ್ದು ವಿಶೇಷವಾಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಒಂದು ದೇವಸ್ಥಾನದ ಆವರಣದಲ್ಲಿ ಅನ್ನದಾಸೋಹವನ್ನು ಏರ್ಪಡಿಸಲಾಗಿತ್ತು. ಸದ್ಯಕ್ಕೆ ಮತ್ತೊಬ್ಬರು ಭಕ್ತಾದಿಗಳು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದಾರೆ, ಬನ್ನಿ ಕೇಳೋಣ.
ಉಘೇ ಮಹಾತ್ಮಲಯ, ಉಘೇ ಮಾದಪ್ಪ, ಉಘೇ ಮಾಯ್ಕಾರ. ಇಲ್ಲಿ ಮಾದಪ್ಪಂದು ಮೂರನೇ ವರ್ಷದ ಭಾರಿ ದನಗಳ ಜಾತ್ರೆ ನಡೀತಾ ಇದೆ. ಮತ್ತೆ ವಾರ್ಷಿಕೋತ್ಸವ ಮೂವತ್ತೊಂಬತ್ತನೇ ಮಹದೇಶ್ವರನ ವಾರ್ಷಿಕೋತ್ಸವ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇಲ್ಲಿ ಜಾತ್ರೆಯ ಜೊತೆಗೆ ನಮ್ಮ ದನಗಳ ಜಾತ್ರೆಯ ಜೊತೆಗೆ ಮಾದಪ್ಪನ ಪರ್ಸೆ ಬರ್ತದೆ. ಪರ್ಸೆಗೆ ಅವರೆಕಾಳು ಊಟ, ಅವರೆಕಾಳು ಮುದ್ದೆ ಊಟ, ಅನ್ನದಾನ ಎಲ್ಲ ಆಗ್ತಾ ಇದೆ. ಈ ಸುತ್ತಳ್ಳಿ ಗ್ರಾಮದವರು ಎಲ್ಲರೂ ಬಂದು ನಮ್ಗೆ ಹೆಚ್ಚಿನ ಸಹಕಾರ ಕೊಟ್ಟು ಈ ಜಾತ್ರೆ ನಡೆಯೋದಕ್ಕೆ ಮತ್ತೆ ಈ ಪರ್ಸ ಸಕ್ಸಸ್ ಆಗೋದಕ್ಕೆ ಎಲ್ಲಾ ತರದಂತ ಸಹಕಾರ ಕೊಡ್ತಾ ಇದ್ದಾರೆ. ಮತ್ತೆ ಈ ಸ್ವಾಮಿ ನಮ್ಮ ಆಲೆ MAHADESHWARA ಚೊಟ್ನಳ್ಳಿ ಮಾಯ್ಕಾರ ಇಲ್ಲಿ ಬಂದ ಯಾರು ಕಷ್ಟ ಅಂತ ಇಲ್ಲಿ ಬರ್ತಾರೆ, ಅವನು ಬೇಡಿದ ಏನು ಕಷ್ಟಪಟ್ಟು ಒಂದು ಬೇ ಬಹಳ ಭಕ್ತಿಯಿಂದ ಬೇಡ್ತಾರೆ, ಬೇಡಿದನ ವರವಂತ ಕೊಡುವಂತ MAHADESHWARA ಇವನು. ಇಷ್ಟು ಹೇಳಕ್ಕೆ ನಾನು ಬಯಸ್ತೀನಿ. ಜಯ ಮಾದಪ್ಪ, ಜಯ ಮೈಕಾರ. ಮಲೆ ಮಲೆ ತಪ್ಪದೆ ನಲಿದ ನಾಟಿರ್ತಕ್ಕಂಥ ನಮ್ಮಪ್ಪ ಮಾದಪ್ಪರ ಪಾದಕ್ಕೊಂದರು ರಾಜಮಲೆ ಮೈಕಾರ ಮನೆದೇವ್ರ ಮನೆದೇವ್ರ ಜಯ ಮಾತಲಯ ಕೊತ್ತಳಿ ಮೈಕಾರ ಉಗೇಂದ್ರಪ್ಪ, ಜಯ ಮಾತಲಯ, ಜಯ ಮಾದಪ್ಪ, ಜಯ ಮೈಕಾರ.